ಸರ್ಕಾರ ಜೋಳ ಖರೀದಿ ಕೇಂದ್ರದ ಮೂಲಕ ನೋಂದಣಿ ಮಾಡಿದ ರೈತರ ಜೋಳವನ್ನು ಖರೀದಿ ಮಾಡದ ಹಿನ್ನೆಲೆಯಲ್ಲಿ ಮಾನ್ವಿ ಪಟ್ಟಣದ ಬಸವವೃತ್ತದಲ್ಲಿ ರೈತರು ರಾಜ್ಯ ಹೆದ್ದಾರಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ಖರೀದಿ ಕೇಂದ್ರದ ಮೂಲಕ ಜಿಲ್ಲಾಡಳಿತದ ನಿರ್ಲಕ್ಷ್ಯದಿಂದ ನೋಂದಣಿ ಮಾಡಿದ ರೈತರ ಜೋಳವನ್ನು ಖರೀದಿ ಮಾಡುತ್ತಿಲ್ಲ. ಹಾಗೆಯೇ ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಕಾಳಜಿ ವಹಿಸದ ಕಾರಣ ರೈತರ ಜೋಳಕ್ಕೆ ಹುಳ ಬೀಳುವ ಸಂಭವವಿದೆ. ಹಾಗಾದರೆ ಅದರ ನಷ್ಟ ಭರಿಸುವವರು ಯಾರು? ನಮಗೆ ನ್ಯಾಯ ಬೇಕು ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು.
ಅಲ್ಲಿ ಬೆಂಗಳೂರಾಗ ಮಳೆ ಬಂದವ್ರಿಗೆ ಎರಡ್ ಎರಡು ಮೂರ್ ಮೂರ್ ಕೋಟಿ ಕೊಡ್ತು ಅಂತ ಒಪ್ಕೊಂಡ್ ಬಂದಾರ. ನಮ್ದು ಬಾಳ ಅಂದ್ರೆ ಒಂದು ಕೋಟಿ ಒಳಗಾತದ, ಇನ್ನ ಒಂದು ಕೋಟಿ ಆಗ್ಬೋದು. ಮತ್ತೆ ಇದಕ್ಕ ಏನು ಬ್ಯಾಡ, ಇವತ್ತು ಕೇಂದ್ರ ಸರ್ಕಾರ ಬಂದ್ ಮಾಡಿದ್ರೆ ಸಿದ್ದರಾಮಯ್ಯನವ್ರು ಆದೇಶ ಮಾಡಿ ಅದಿಷ್ಟು ಒಂದ್ ಇಪ್ಪತ್ತೆಂಟು ಸಾವಿರ ಚೀಲ ತಗೊಂಡ್ಬಿಡ್ರಪ್ಪ ಅಂತ ಹೇಳ್ಬೋದಲ್ಲ. ಈಗ ಈಗ ನೀವು ಮೊದಲು ಹತ್ತು ಕ್ವಿಂಟಲ್ಗೆ ನೋಂದಣಿ ಮಾಡಿಸ್ಕೊಂಡು ಆಮೇಲೆ ಇಪ್ಪತ್ತು ಕ್ವಿಂಟಲ್ ಮಾಡಿದ್ರಿ. ಇಪ್ಪತ್ತು ಕ್ವಿಂಟಲ್ ಆದ್ರೆ ಎಷ್ಟಾಗ್ತದೆ ಏನಾಯ್ತು ಅಂತ ಸರ್ಕಾರ ಜೊತೆಗೆ ನೀವು ಕಮ್ಯುನಿಕೇಟ್ ಮಾಡ್ಬೇಕಾಗಿತ್ತಲ್ಲ. ಕಮ್ಯುನಿಕೇಟ್ ಮಾಡ್ಲಾರ್ದೆ ಈಗ ರೈತರಿಗೆ ತೊಂದರೆ ಕೊಟ್ರೆ ಹೆಂಗ್ ಮಾಡ್ಬೇಕು? ಈಗ ಹುಳ ಬಂದಾವ ಅಂತೀರಿ, ಈಗ ನಾಲ್ಕು ನಾಲ್ಕು ಮಳೆ ಬಂದ್ಮೇಲೆ ಬರ ಬರ್ತಾವ ಹುಳ ವಿಷಯ. ಈಗ ನಮ್ಮ ಡಿಮ್ಯಾಂಡ್ ಏನಂದ್ರೆ, ಈಗ ಇಲ್ಲೇನು ಟ್ರ್ಯಾಕ್ಟರ್ಗಳು ಅದಾವ, ಇವರು ನೀವು ಖಾಲಿ ಮಾಡ್ಸ್ರಿ, ತೂಕ ಮಾಡಿ ಇಟ್ಕೊಳ್ರಿ, ಹಾ ಫ್ಯೂಮಿಗೇಷನ್ ಹಾಕ್ಸ್ರಿ, ಹುಳ ಹುಳ ಎಲ್ಲ ಹೋಗಿಬಿಡ್ತಾವ. ಎಲ್ಲೇನೋ ಒಂದು ಹುಳ ಬಂದಿದ್ರೆ ಔಷಧಿ ಔಷಧಿ ಹಾಕಿದ್ರೆ ಗೋಡೌನ್ನಾಗ ಇಟ್ಟು ಫ್ಯೂಮಿಗೇಷನ್ ಮಾಡಿ ಇದ್ ಮಾಡ್ರಿ. ನೀವು ಸರ್ಕಾರದ ಜೊತೆಗೆ ವ್ಯವಹಾರ ಮಾಡಿ ಎಂದು ಬರ್ತದ ಅವತ್ತು ನಮಗ್ ಗ್ರೇನ್ ವೋಚರ್ ಕೊಡ್ರಿ. ತೂಕ ಮಾಡ್ಕೊಂಬಿಡ್ರಿ, ತೂಕ ಮಾಡ್ಕೊಂಡು ನಮಗ ಒಳಗ್ ಹೋಗ್ಲಿ.
ಹ್ಮ್ ಒಳಗೆ ಹೋಗ್ಲಿ, ಏರ್ ಹೋಗ್ಲಿ.
ಗ್ರೇನ್ ವೋಚರ್ ನೀವು ಆಮೇಲೆ ಕೊಡ್ರಿ, ರೊಕ್ಕ ಆಮೇಲೆ ಬರ್ಲಿ. ಮತ್ತೆ ಏನನ್ನ ಆತಾವ. ಈಗ ನಾವು ತಿಂಗಳ ತಿಂಗಳ ಬಿಟ್ಟು ನಾವು ರೊಕ್ಕ ತಗೊಂಡಿವಿ, ಕೆಲವ್ರು ಮೊದ್ಲು ಹಾಕಿದವ್ರು, ಹಾ ಕೆಲವ್ರು ಇನ್ನೂ
ಇನ್ನ ಬಂದಿಲ್ರಿ.
ಇನ್ನ ಬರವ ಅವ್ರಿ.
ಬಂದಿಲ್ಲ, ಕೆಲವ್ರಿಗೆ ಬಂದಾವ, ಕೆಲವ್ರಿಗೆ ಬಂದಿಲ್ಲ. ಈಗ ಇಲ್ಲಿ ಏನು ಲೈನ್ನಾಗ ಅದಾವ, ಆ ಲೈನ್ನಾಗಿದ್ದು ಎಲ್ಲಾ ಟ್ರ್ಯಾಕ್ಟ್ರು ತೂಕ ಮಾಡಿ ನೀವು ಒಳಗೆ ಹಚ್ಕೊಂಡು ಫ್ಯೂಮಿಗೇಷನ್ ಹಾಕಿ ಅಷ್ಟು ಹಾಕ್ಬಿಟ್ರೆ ಐದು ನಿಮಿಷ ನಾವು ಖಾಲಿ ಮಾಡ್ತೀವಿ.
ನೋಂದಣಿ ಮಾಡಿದ್ವಿ ಎಲ್ಲ.
ಏನ್ ನಮ್ದೇನಿಲ್ಲ.
ಮುನ್ನೂರದ ನಲವತ್ತೊಂದು ಪಾಣಿಗಳು ಅವ್ರಿ.
ಹಾ
ಅಷ್ಟು ತೋರ್ಸ್ಬೇಡಪ್ಪ. ಅಯ್ಯೋ,
ಅಲ್ಲ, ಈಗ ಮನೆಗಿದ್ದವ್ರು ಇರ್ಲಿ,
ಸರ್ ಈಗ
ಎಷ್ಟು ರಿಜಿಸ್ಟ್ರೇಷನ್ ಅಷ್ಟು.
ಅಲ್ಲ ಅವ್ರಿಗೂ ತಗೋಬೇಕು, ಮನೆಗಿದ್ದವ್ರಿಗೂ ತಗೋಬೇಕು. ಈಗ ಇಪ್ಪತ್ತೆಂಟು ಸಾವಿರ ಕ್ವಿಂಟಲ್ಗೆ ನೀವು ಪರ್ಮಿಷನ್ ತಗೊಳ್ರಿ. ಈಗ ಇಲ್ಲಿದ್ದವು ಮಾತ್ರ ನೀವು ತೂಕ ಮಾಡಿ ಒಳಗಿಟ್ಕೊಳ್ರಿ.
ಸದ್ಯ ಇವಾಗ
ಈಗ ಮನೆಗೆ ಇಟ್ಕೊಂಡು ಅವ್ರು ಇರ್ತಾರ, ಅಲ್ಲೇ ಇರ್ಲಿ, ಅವ್ರು ಆಮೇಲೆ ತರ್ಲ ಚಾಲು ಆದ್ಮೇಲೆ.
ಆಮೇಲೆ ತರ್ತಾರ.
ಈಗ ಈ ವ್ಯವಸ್ಥೆ ನೀವು ಒಪ್ಪಿಕೊಂಡು ನೀವು ಯಾರ ಜೊತೆಗೆ ಮಾತಾಡ್ತಾರೋ ಮಾತಾಡ್ರಿ. ಯಾಕಂದ್ರೆ ನಮ್ ರೈತರು ದಾನ ಕಡ್ಸ್ಕೊಂತ ಅದು ಮಾಡ್ಕೊಂತ ಇಲ್ಲೆಲ್ಲ ಹತ್ತತ್ತು ದಿವಸ ಕ್ಯೂನೇ ನಿಂತ್ಕೊಂಡ್ರ ಪಾಪ. ಅವ್ರಿಗೆ ಏನ್ ಮಾಡ್ಬೇಕು ಈಗ?
ಸರ್ ಗೌಡ್ರೆ, ಈಗ ತಡಕಲ್ಲು, ತೋಳದಿನ್ನಿ, ದನಮರಡಿ, ಕೊಟ್ಟೆಕಲ್ಲಿಂದ ಸರ್ ಇಲ್ಲಿ ಎಲ್ಲಿ ಕಾಟ ಮಾಡಲ್ಲ, ಅಲ್ಲೇ ಜೋಳ ಇದೆ ಸರ್.
ಹ ಹ ಹ
ಲಾರಿಗಳು ಕಳ್ಸಿಲ್ಲ, ಬರ್ಕಂಡ ಆ ಚೀಲ ಮೊಳಕೆ ಹೊಡೆದವ್ರಿ.
ಹ ನೋಡ್ರಿ ಎಂತ ವ್ಯವಸ್ಥೆ ಇದು, ಎಂತ ಈಗ ನಾವು ಕಷ್ಟಪಟ್ಟು ಬೆಳೆದು ಇದು ಮಾಡಿ ಇಲ್ಲಿ ತಂದ್ರೆ ನೀವು ಮಳೆಗೆ ತೋರಿಸ್ತಾರಂದ್ರೆ ಏನು?
ಅವು ಅಲ್ಲೇ ಸರಿಯಾಗಿ ಅವ್ರನ್ನ ಹೆಂಗ್ ಮಾಡ್ತಾರೆ ಕೇಳಿ ಸರ್. ಅವ್ರು ಲಾರಿ ಕಳ್ಸಿರ್ ಸರ್. ಕಾಟ ಮಾಡ್ದ ಹಂಗದಾವ ಸರ್ ಅವು. ಹಾ, ಕಾಟ ಮಾಡಿ ಮಳಿ ಕೊಡ್ದವ್ರ ಸರ್. ಈಗ ನೀವು ಇಮಿಡಿಯೇಟ್ಲಿ ಹೋಗಿ ನೋಡ್ಬೋದು ಸರ್, ಮತ್ತೆ ಸುಳ್ಳಂತಲ್ಲ.
ಲಾರಿಗಳಿಗೆ ಏನಾಗಿದೆ?
ಹಾ, ಆ ಕೇಂದ್ರಗಳಲ್ಲೇ ಒಟ್ಟು ಲಾರಿ ಕಳ್ಸ್ತಾ ಇಲ್ಲ, ಬರೀ ಒಂದು ಎರಡು ಕಳ್ಸೋದು, ಇಮಿಡಿಯೇಟ್ ಇಂಡಿಯೇಟ್ ಹಾಕೋದು.
ಬೇಕಾದಷ್ಟು ಲಾರಿ ಖಾಲಿ ನಿಂತಾವ, ನಾಲ್ಕು ಹೆಚ್ಚಿಗೆ ತಗೊಳ್ರಿ, ಹೆಚ್ಚಿಗೆ ತಗೊಂಡ್ ಮಾಡ್ರಿ.
ಕಾಟ ಮಾಡಿ ಅಲ್ಲೇ ಮಳಿ ಕೊಟ್ಟು ನಿಂತ್ಕೊಂಡ್ಬಿಟ್ಟವ.
ಹಾ, ಎಲ್ಲಿಗೆ?
ಅದಕ್ಕೆ ಐನೂರು ಆರ್ನೂರು ಹನ್ನೆರಡು ರೂಪಾಯಿ ರೈತರ ರೊಕ್ಕ ಕೊಟ್ಟಪ್ಪ ಅಂದ್ರೆ ಆ- ಆ ಲಾರಿ ಕಳಿಸ್ತಾರ, ಇಲ್ಲ ಅಂದ್ರೆ ರೊಕ್ಕ ಇಲ್ಲ ಸರ್. ಹಂಗ್ ಮಾಡಕತ್ತಾರ. ಇವ್ ರೊಕ್ಕದ ಮೇಲೆ ಇಡುತ್ತೆ ಸರ್.
ಈಗ ಸರ್ ನಮ್ದು ಇಷ್ಟೇ ಡಿಮ್ಯಾಂಡ್, ಬಹಳ ಏನಿಲ್ಲ. ಈಗ ಇಲ್ಲಿ ಏನು ಕ್ಯೂನೇ ನಿಂತಾರ, ಎಷ್ಟು ಅವು ಅವ್ರಿಗೆ ಟೋಕನ್ ಕೊಟ್ಟಾರ ನಮ್ ಯಾರು ನಮ್ಮ ಎ ಪಿ ಎಂ ಸಿ ಅವರು, ಅವರೇ ಲೆಕ್ಕದವ ಇಷ್ಟು ಟ್ರ್ಯಾಕ್ಟರ್ಗಳು ಅಂತ ಲೆಕ್ಕದವ ಅವ್ರಿಗೆ. ಆ ಟ್ರ್ಯಾಕ್ಟರ್ಗಳು ತೂಕ ಮಾಡಿ ಒಳಗೆ ಹಚ್ಕೊಂಡು ಬಿಲ್ ಹಾಕ್ತಾರೆ. ಅವ್ರಿಗೆ ಒಂದು ಏನು ಇಷ್ಟು ಕ್ವಿಂಟಲ್ ತಗೊಂಡಿವಿ ಅಂತ ಒಂದು ರಿಸೀವ್ಡ್ ಕೊಡ್ರಿ.
ಇತ್ತಾರ ಇತ್ತಾರ.
ನಿಮ್ದು ಪರ್ಮಿಷನ್ ಬಂದ್ಮೇಲೆ ಅವ್ರಿಗೆ ಗ್ರೇನ್ ವೋಚರ್ ಕೊಡ್ರಿ. ಅಷ್ಟ ಆಗಿಬಿಟ್ರೆ ನಾವು ಐದು ನಿಮಿಷದಾಗ ನಮಗ ಯಾರಿಗೂ ತೊಂದರೆ ಕೊಡ್ಬೇಕಂತ ಉದ್ದೇಶ ಇಲ್ಲ. ನಮಗ್ ಗೊತ್ತಿದೆ ಸರ್ಕಾರ.
Mendu news network, ಸತ್ಯದ ಕನ್ನಡಿ.